ಧನುರ್ಮಾಸದಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ ಪಠಣಕ್ಕೆ ಬಹಳ ಮಹತ್ವವಿದೆ. ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಯಶೋಧಾ ಪ್ರಕಾಶ ಅಭಿಮತ. ಹಿಂದೂ ಪಂಚಾಂಗಗಳಲ್ಲಿನ 12 ಮಾಸಗಳಲ್ಲಿ ಬರುವ ಧನುರ್ಮಾಸದಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ ಪಠಣಕ್ಕೆ ಬಹಳ ಮಹತ್ವವಿದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಯಶೋಧಾ ಪ್ರಕಾಶ್ರವರು ತಿಳಿಸಿದರು. ಶಿವನಗರದ ತಮ್ಮ ನಿವಾಸದಲ್ಲಿ ಧನುರ್ಮಾಸದ ಪ್ರಯುಕ್ತ ಆಯೋಜಿಸಲಾಗಿದ್ದ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಠಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಈ ಸಂದರ್ಭದಲ್ಲಿ ವಿಸ್ತಾರವಾಗಿ ಮಾತನಾಡಿದರು. ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ಕೂಡ ನಡೆಯಿತು. ಈ ಸಂದರ್ಭದಲ್ಲಿ ಸುದ್ದಿ ಗೀಡುಗ ದಿನಪತ್ರಿಕೆಯಲ್ಲಿ ಪ್ರಕಟವಾದ ಶ್ರೀಮಾತೆ ಶಾರದಾದೇವಿಯವರ ಜೀವನ ಮತ್ತು ಸಂದೇಶಗಳನ್ನು ಒಳಗೊಂಡ ಲೇಖನವನ್ನು ಬಿಡುಗಡೆ ಮಾಡಿ ಭಕ್ತರಿಗೆ ಹಂಚಲಾಯಿತು. ಈ ಪಾರಾಯಣ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಯಶೀಲಮ್ಮ, P Bhagyalakshmi, Leelavathi, Drakshayani, Veeramma, Shanthamma, Vimala, Nagaraj, Kavithamma, PS Manikya, Satyanarayan, Yatish M Siddapur, KS Veena, Vijayalakshmi, Rashmi, Ramesh, Nagaratnamma, Geethalakshmi, Sangeetha, Rashmi, Vasanth, Krishnaveni, Shailaja, Jayamma, Yashasvi, Mangala ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
महादेवी शिवायै सततं नमः। नमः प्रकृते भद्रायै नियता प्रणतास्मताम्। रौद्रायै नमो नित्यायै गौर्यै दात्रै नमो नमः। ज्योत्स्नायै चेन्दुरूपिण्यै सुखायै सततं नमः। कल्याणे प्रणतां वृद्धे सिद्धै कुर्मो नमो नमः। नैऋत्यै भूभृतां लक्ष्म्यै शर्वाण्यै ते नमो नमः। दुर्गायै दुर्गपारायै सारायै सर्वकारिण्यै ख्यात्यै तथैव कृष्णायै धूम्रायै सततं नमः। अतिसौम्यातिरौद्रायै नतस्तस्यै नमो नमः। नमो जगत्प्रतिष्ठायै देवै कृत्यै नमो नमः। या देवी सर्वभूतेषु विष्णुमायेति शब्दिता। नमस्तस्यै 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 नमो नमः।
बार हरि बोल, मन एक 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 बार हरि बोल। हरि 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 बोले, हरि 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 बोले, हरि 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 बोले, हरि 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 बोले। मन एक बार हरि बोल, मन एक बार हरि बोल, मन एक बार हरि बोल, मन एक बार हरि बोल। हरि पिता हरि माता, हरि पिता हरि माता, हरि पिता हरि माता, हरि पिता हरि माता, हरि गुरु ज्ञानदाता, हरि गुरु ज्ञानदाता, हरि पिता हरि माता, हरि पिता हरि माता, हरि गुरु ज्ञानदाता, हरि गुरु ज्ञानदाता, चिदानंद रूप हरि पतित पवन हरि, एक बार हरि बोल। चिदानंद।
ಎಲ್ಲರಿಗೂ ನನ್ನ ಇದನ್ನ ಈಗ ಧನುರ್ಮಾಸ ಅಂತ ಕರೀತಾರೆ. ಎಲ್ಲ ಮಾಸಗಳಲ್ಲೇ ಶ್ರೇಷ್ಠವಾದ ಧನುರ್ಮಾಸ. ನಾವು ಲೌಕಿಕವಾಗಿ ಆಚರಿಸ್ತೀವ ಧನುರ್ಮಾಸ ಶೂನ್ಯ ಮಾಸ ಅಂತೀವಿ. ಶೂನ್ಯ ಮಾಸದಲ್ಲಿ ಯಾವ ಕಾರ್ಯಕ್ರಮಗಳು ಮಾಡಲ್ಲ, ಶುಭ ಕಾರ್ಯಗಳು ಅಂತ. ಅಂದ್ರೆ ದೇವತೆಗಳಿಗೆ, ವಿಷ್ಣುವಿಗೆ ಇದು ಒಂದು ಬಹಳವಾದ ಮಹತ್ವದ ಮಾಸ ಅಂದ್ರೆ ಧನುರ್ಮಾಸ. ಒಂದು ತಿಂಗಳಲ್ಲಿ ಇಲ್ಲ, 12 ತಿಂಗಳು ಬರ್ತಾವ. 12 ತಿಂಗಳಲ್ಲಿ ಧನುರ್ಮಾಸ ಬಹಳ ಶ್ರೇಷ್ಠವಾದ ಮಾಸ. ಈಗ ಇವನಿಗೆ ಸೂರ್ಯನಿಗೆ ಒಂದು ತಿಂಗಳಿಗೆ ಒಂದು ರಾತ್ರಿ ಅವನಿಗೆ. ಹಂಗಾಗಿ ಇವಾಗ ಇದು ಧನುರ್ಮಾಸದಲ್ಲಿ ಅಂದ್ರೆ ಕೃಷ್ಣ ಏನ್ ಮಾಡ್ತಾನೆ, ಇಷ್ಟು ದಿನ ಮಲಗಿರ್ತಾನೆ. ಉತ್ತರಾಯಣ ದಕ್ಷಿಣಾಯನ ಅಂತ ಎರಡು ಬಂದಿರ್ತಾವ. ಈಗ ಕೃಷ್ಣ ಹೇಳ್ತಾನಂತೆ, ಇದು ಏಳ ಸಮಯ ಧನುರ್ಮಾಸದಲ್ಲಿ. ಅವನು ಕೃಷ್ಣ, ವಿಷ್ಣು, ವಿಷ್ಣು ಅವನೇ ಕೃಷ್ಣ ಅವನೇ ಅಲ್ಲ, ವಿಷ್ಣು ಏಳ ಸಮಯ. ಅವನು ಹೇಳ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು, ಯಾವ ರೀತಿ ಅವನ್ನ ನಾವು ಎಚ್ಚರಿಸ್ಬೇಕು ಮಲಗಿದ್ದವನ ಅನ್ನೋ ಥರ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಷ್ಣು ಸಹಸ್ರನಾಮ ಪಠಣೆ ಮಾಡಿದ್ರೆ ನಮಗೂ ಎಲ್ಲರಿಗೂ ಮನಸ್ಸಿಗೆ ಶಾಂತಿ, ಅವನಿಗೂ ನಾವು ಜಾಗೃತಗೊಳಿಸ್ತೇವೆ. ವಿಷ್ಣು ಯಾವಾಗ್ಲೂ ಎದ್ದಿರ್ತಾನೆ, ವಿಷ್ಣು ಯಾವಾಗ್ಲೂ ಮಲಗಿರಲ್ಲ. ಆದ್ರೆ ನಮ್ಮ ಮನಸ್ಸಿನ ಭಾವನೆಗಳಿರುತ್ತೆ, ಒಂದು ಆಚರಣೆ ಅಂತ ಬಂದಿರುತ್ತಲ್ಲ, ನಾವು ಇದನ್ನ ಮಾಡೋದಕ್ಕೆ. ಅದಕ್ಕಾಗಿನೇ ಎಲ್ಲಿ ಹೋದ್ರೂ ಧನುರ್ಮಾಸದಲ್ಲಿ ಒಂದು ತಿಂಗಳು ಪೂರ್ತಿ ಬೆಳಗಿನ ಜಾವ ನಾವು 5 ಗಂಟೆಗೆ ಎದ್ಬಿಟ್ಟು ಎಲ್ಲ ಶುಭ್ರವಾಗಿಬಿಟ್ಟು ನಮ್ಮ ಶುಚಿ ರುಚಿಗಳೆಲ್ಲ ತೆಗೆದ್ಬಿಟ್ಟು ಮಡಿಯಿಂದ ಸ್ನಾನ ಮಾಡಿ ನಾವು ಏನೂ ಮಾಡಲಿಲ್ಲ ಅಂದರೆ ವಿಷ್ಣು ಸಹಸ್ರನಾಮ ಬುಕ್ ಇರುತ್ತೆ, ಅದನ್ನ ಕೂತ್ಕೊಂಡು ಒಂದ್ ಹತ್ರ ಕೂತ್ಕೊಂಡು ಪಾರಾಯಣ ಮಾಡಬೇಕು. ನಾವು ಒಬ್ಬೊಬ್ಬರೇ ಮಾಡೋದಕ್ಕಿಂತ ಒಂದು ದೇವಸ್ಥಾನಗಳನ್ನು ಸಾಮೂಹಿಕ ಮಾಡಿದ್ರೆ ಅದಕ್ಕೆ ಹೆಚ್ಚಿನದಾಗಿ ಬೆಲೆ ಇರುತ್ತೆ.
महाशृङ्गकृतान्तकृत् महावराहो गोविन्द सुषेण कनकाङ्गदी गुह्यो गभीरो गहनो गुप्तश्चक्रगदाधरः वेदस्वाङ्गोजितः कृष्णो दृढसङ्कर्षणोच्युतः वरुणो वारुणो वृक्षः पुष्कराक्षो महामनाः भगवान् भगवानन्दी वनमाली हलायुधः आदित्यो ज्योतिरादित्य सहिष्णुर्गतिसत्तमः सुधन्वा खण्डपरशुर्दारुणो द्रविणप्रदः दिवस्पृक् सर्वदृग्व्यासो वाचस्पतिरयोनिजः त्रिसाम सामगः साम निर्वाणं भेषजं भिषक् सन्न्यासकृच्चमशान्तो निष्ठा शान्तिपरायणम् शुभाङ्गः शान्तिदस्रष्टा कुमुदः कुवलेशयः गोहितो गोपतिर्गोप्ता वृषभाक्षो वृषप्रियः अनिवर्ती निवृत्तात्मा संक्षेप्ता क्षेमकृच्छिवः श्रीवत्सवक्ष श्रीवास श्रीपति श्रीमताम्बरः श्रीधर श्रीश श्रीनिवास श्रीनिधि श्रीविभावनः श्रीधर श्रीकर श्रेय श्रीमान् लोकत्रयाश्रयः स्वक्षस्वङ्गशतानन्दो नन्दिर्ज्योतिर्गणेश्वरः विजितात्मा विधेयात्मा सत्कीर्तिश्चिन्न संशयः उदीर्णः सर्वतश्चक्षुरनीशः शाश्वतस्थिरः भूषयो भूषणो भूतिर्विशोकशोकनाशनः अर्चिष्मानर्चितः कुम्भो विशुद्धात्मा विशोधनः अनिरुद्धो प्रतिरथः प्रद्युम्नोमितविक्रमः कालनेमि वीर शौरि शूरजनेश्वरः त्रिलोकात्मा त्रिलोकेश केशव केशिहा हरिः कामदेव कामपाल कामी कान्तकृतागमः अनिर्देश वपुर्विष्णुर्वीरोऽनन्तो धनञ्जयः ब्रह्मण्यो ब्रह्मकृद्ब्रह्मा ब्रह्मा ब्रह्मविवर्धनः।
ಬಂದಿರ್ತಾರೆ. ಧನುರ್ಮಾಸದಲ್ಲಿ ಒಂದು ತಿಂಗಳ ದಿನ, ಅದು ಡಿಸೆಂಬರ್ 16ಕ್ಕೆ ಸ್ಟಾರ್ಟ್ ಆಗುತ್ತೆ, ಜನವರಿ 14ಕ್ಕೆ ಮುಗಿಸ್ತಾರೆ. ಅದನ್ನು ಒಂದು ತಿಂಗಳ ದಿನ, ಇಡೀ ಒಂದು ತಿಂಗಳು ಬೆಳಗಿನ ಜಾವ 5 ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ದೇವಸ್ಥಾನಗಳಲ್ಲೆಲ್ಲ ಅದು ಲಕ್ಷ್ಮೀ ನರಸಿಂಹಸ್ವಾಮಿ, ಲಕ್ಷ್ಮೀನಾರಾಯಣ ಸ್ವಾಮಿ ಆ ವಿಗ್ರಹಗಳಿರುತ್ತಲ್ಲ, ಆ ದೇವಸ್ಥಾನದಲ್ಲಿ ಅದಕ್ಕೆ ಅಲಂಕಾರ ಮಾಡಿಬಿಟ್ಟು ಭಕ್ತೆಯರು ಯಾರ್ಯಾರಿಗೆ ಗೊತ್ತಿರುತ್ತೆ ಅವರೆಲ್ಲ ಹೋಗ್ಬಿಟ್ಟು ಲಕ್ಷ್ಮೀ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾರೆ. ಅರ್ಧ ಗಂಟೆ ಇರುತ್ತೆ. ಆಮೇಲೆ ಮಹಾಮಂಗಳಾರತಿ ಮಾಡಿಬಿಟ್ಟು ಅದಕ್ಕೆ ಪ್ರಸಾದ ಕೊಟ್ಟು ಕಳಿಸ್ತಾರೆ. ಇದೇ ಥರ ಈಗ ನಾವು ಮನೆಗಳಲ್ಲಿ ಗೊತ್ತಿರೋರೆಲ್ಲ ಇದನ್ನ ಆಚರಣೆ ಮಾಡ್ತೀವ. ಈ ಸದ್ಯ ಈ ರೀಸೆಂಟಾಗಿ ನಾವೆಲ್ಲ ಆಚರಣೆ ಮಾಡ್ತೀವಿ. ನಮಗೆ ಎಂಥ ಒಂದು ಶಕ್ತಿ ಬರುತ್ತೆ, ಅನುಭವ ಬಂದೈತೆ ಅನ್ನೋದನ್ನ ಎಲ್ಲರಿಗೂ ಅವರವರೇ ಹೇಳ್ಕೋಬೇಕಿದು. ಅವ್ರಿಗೆ ಗೊತ್ತಾಗಿರುತ್ತೆ ಏನು ಸಿಗುತ್ತೆ ಏನಿಲ್ಲ ಅಂತ ಹೇಳ್ಬಿಟ್ಟು. ಈಗ ಅದೇಕ್ಕೋಸ್ಕರನೇ ಧನುರ್ಮಾಸದಲ್ಲಿ ಒಂದು ತಿಂಗಳ ದಿನ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು. ಈಗ ಇಲ್ಲೇ ಒಂದು ನಾಲ್ಕೈದು ಜನ ಡೈಲಿ ನಾವು ದಿನ ಆದ್ರೆ 12 ಗಂಟೆ ಆದ್ರೂ ಸ್ನಾನ ಮಾಡಲ್ಲ. ಈಗ ನೋಡ್ರಿ, 5 ಗಂಟೆಗೆ ಎದ್ದು ಇಂಥ ಚಳಿ, ಮೈ ಕೊರಿಯೋ ಚಳಿ, ವಾಸಿ ಮಲ್ಗೋವಷ್ಟೊತ್ತು ನನ್ನ ಕೈಗಳಿಗೆ ಸೆಟ್ಕೊಂಡ್ಬಿಟ್ಟಿರ್ತವೆ ಬೆರಳುಗಳು, ಅಲ್ಲಾಡಕ್ಕೆ ಬರಲ್ಲ. ಆದ್ರೂ 5 ಗಂಟೆಗೆ ಎದ್ದು ಸ್ನಾನ ಮಾಡಿಬಿಟ್ಟು ಹೋಗಿ ಬಂದು ಮಾಡ್ಕೊಂತೀವಿ. ಆಮೇಲೆ ಬೇರೆ ಕೆಲಸ. ಅಲ್ಲಿ ನಮಗೆ ಗೊತ್ತಾಗುತ್ತೆ ನಮ್ಗೆ ಎಷ್ಟು ಮನ್ಸಿಗೆ ಶಾಂತಿ, ನೆಮ್ಮದಿ, ಶಕ್ತಿ, ಏನು ಬಂದರೂ ನಿಭಾಯಿಸ್ತಾ ಅಂತ ಒಂದು ಧೈರ್ಯ, ತಾಳ್ಮೆ ಎಲ್ಲದೂ ಸಿಗುತ್ತೆ. ಎಲ್ಲ ಮಾಡಿದ್ರೂ ಒಳ್ಳೇದೇ. ಆದರೂ ಈ ಧನುರ್ಮಾಸದಲ್ಲಿ ಒಂದೊಂದು ಮಾಸದಲ್ಲಿ ಒಂದೊಂದು ದೇವರಿಗೆ ಮಹತ್ವ ಅಂತ ಇರುತ್ತೆ. ಧನುರ್ಮಾಸದಲ್ಲಿ ವಿಷ್ಣು ಸಹಸ್ರನಾಮಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಅದರಿಂದ ನಾವು.